ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವ್ರಿಗೆ. ಇವತ್ತಿನ ಮಾಹಿತಿ ಏನಂದ್ರೆ, ಕಡ್ಲ್ಯಾಗ ಎಡಿಕುಂಟಿ ಯಾವ ಥರ ಹೊಡಿತಾರ, ಎಡಿಕುಂಟಿ ಹೊಡಿದ್ರಿಂದ ನಮ್ಗೆ ಏನೇನು ಅನುಕೂಲ ಆಕ್ಕದ ಮತ್ತು ಲಾಭ ಏನೇನು ಆಕ್ಕದ, ಮತ್ತು ಎಡಿಕುಂಟಿ ಹೊಡಿಲಿಲ್ಲ ಅಂದ್ರೆ ನಮಗೇನು ನಷ್ಟ ಆಕ್ಕದ, ಮತ್ತು ಇದ್ರ ಸಂಪೂರ್ಣ ವಿಡಿಯೋ ಇದ್ರಾಗ ತಿಳ್ಕೊಳ್ಳಮು. ಮತ್ತು ಯಾವ ಥರ ಎಡಿಕುಂಟಿ ಗಳೆನ ಯಾವ ಥರ ಹೂಡ್ತಾರ, ಎಷ್ಟು ಮಂದಿ ಹೊಡಿತಾರ ಅನ್ನೋದು ಸಂಪೂರ್ಣ ವಿಡಿಯೋದಾಗ ತಿಳ್ಕೊಳ್ಳಮು. ಯಾರೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಕೊನೆ ತನಕ ನೋಡ್ರಿ, ಸಂಪೂರ್ಣ ಮಾಹಿತಿ ತಿಳ್ಕೊರಿ. ಮತ್ತು ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡಕತ್ತಿದ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಮ್ಮ ಮುಂದೆ ಹಾಕುವಂಥ ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಂದುವರ್ಸೋಣ ರೈತ ಬಾಂಧವ್ರೆ. ಈಗ ನೋಡ್ರಿ, ಕೊಳ್ ಕಟ್ಟಕತ್ತಾರ. ಕೊಳ್ ಕಟ್ಟಿ ಎಡಿಕುಂಟಿ ಯಾವ ಥರ ಕಟ್ತಾರ, ಯಾವ ಥರ ಹಗ್ಗ ಹಾಕ್ತಾರ ಅನ್ನೋದು ತಿಳ್ಕೊರಿ. ಇದು ಯುವ ರೈತರು ಏನಿರ್ತಿರಲ್ಲ ಅವ್ರಿಗೆ ಭಾರಿ ಅನುಕೂಲ ಆಕ್ಕದ ವಿಡಿಯೋ. ಅನುಭವಿ ರೈತರಿಗೆ ಗೊತ್ತಿರ್ತದ, ಬಟ್ ಯುವ ರೈತರು ಏನಿರ್ತಿರಲ್ಲ ಅವ್ರಿಗೆ ಈ ಥರ ನೋಡಿ ತಿಳ್ಕೊಬೋದು. ಎಡಿಕುಂಟಿ ಹೊಡಿದ್ರಿಂದ ಬೀದಾಗ ಕಸ ಇತ್ತಂದ್ರೆ ಒಟ್ಟು ಹೊಕ್ಕದ್ರಿ, ಬಡ್ಡಿ ಮ್ಯಾಗ ಮ್ಯಾಗಿ ಬಿದ್ದು ಬಿಡ್ತದ್ರಿ ಕಸ, ಅದು ಒಣಗಿ ಹೊಕ್ಕದ ಬಿಸಿಲು ಬಿತ್ತಂದ್ರೆ. ಅದೊಂದು ಲಾಭ ರೀ. ಮತ್ತು ಕಡ್ಲಿ ಬೆಳಿಗ್ಗೆ ಭಾರಿ ಪತ್ತು ಹೊಕ್ಕದ್ರಿ, ಅಂದ್ರೆ ಆಕ್ಸಿಜನ್ ಸಿಗ್ತದ. ಕೆಳಗಿನ ಮಣ್ಣು ಮ್ಯಾಗ ಮ್ಯಾಗಿನ ಮಣ್ಣು ಮ್ಯಾಗ ಹಿಂಗೆಲ್ಲ ಆಗಿ ಆಕ್ಸಿಜನ್ ಸಿಗ್ತದ. ಮತ್ತು ಬೆಳವಣಿಗೆಗೆ ಭಾರಿ ಅನುಕೂಲ ಆಕ್ಕದ ಅದು. ಮತ್ತು ಹಿರಿಯರು ಹೇಳ್ತಾರ್ರಿ, ಒಂದು ಸರಿ ಗಳೆ ಒಳಗೆ ಹಾಡ ಹೊಡೆದೇವಂದ್ರೆ ಒಂದು ಸರು ಮಳೆ ಬಂದಂಗೆ ಅಂದ್ರೆ ಆ ಬೆಳಿಗ್ಗೆ ಏನು ಒಂದು ಮಳೆ ನೀರು ಕೊಡ್ತೇವಲ್ಲ ಆ ಥರ ಅಷ್ಟೊಂದು ಇದು ಮಾಡ್ದಂಗತ್ತ ಒಂದು ಗಳೆ ಆದ್ರೆ ಅದೊಂದು ಲಾಭ ರೀ. ಮತ್ತು ಈ ಕಡ್ಲಿ ಇಳುವರಿ ಅದಲ್ರಿ, ಹೆಚ್ಚು ಇಳುವರಿ ಪಡ್ಕೊಳಕ್ಕೂ ಒಂದು ಅನುಕೂಲ ಆಕ್ಕದ. ಮತ್ತು ಈಗ ಹೊಲ ಆನ್ ಬಿಟ್ಟಿರ್ತದಲ್ಲ, ಆನ್ ಬಿಟ್ಟಾಗ ನಾವು ಇದು ಎಡಿಕುಂಟಿ ಹೊಡೆದೇವಂದ್ರೆ ಆ ಆನ್ ಬಿಟ್ಟಿದ್ದ ಮಣ್ಣನ್ನು ಮುಚ್ಚಿ ಬಿಡ್ತದ. ಅಂದ್ರೆ ಬೆಳೆ ಏನು ಆನ್ ಬಿಟ್ಟಾಗ ಬೆಳೆ ಗಾಬರಿಗೊಂಡ್ತದ್ರಿ. ನಾವು ಎಡಿ ಹೊಡೆದೇವಂದ್ರೆ ಒಂದು ಸರು ಮಳೆ ಆದಂಗತ್ತೆ ನೀವು ಹಿರಿಯರು ಹೇಳ್ತಾರಲ್ಲ, ಆ ಥರ ಇದು ಆಕ್ಕದ್ರಿ. ಆನ್ ಬಿಟ್ಟಿದ್ರೆ ಎಡಿ ಹೊಡಿಬೇಕು ಎತ್ತಿನಗಳೆ, ಭಾರಿ ಫಲವತ್ತತೆ ಕೊಡ್ತದ ಬೆಳಿಗ್ಗೆ, ಹೋಸ್ಟ್ ಕೊಡ್ತದ. ಮತ್ತು ಏನು ಬೆಳೆ ಕಡ್ಲಿ ಬೆಳೆ ಏನಿರ್ತದಲ್ಲ ಅದ್ರ ಬಡ್ಡಿಗೆ ಮಣ್ಣು ಸರ್ದು ಬೀಳ್ತದ, ಗಿಡ ಆ ಕಡೆ ಈ ಕಡೆ ಇದು ಆಗಲ್ಲ. ಮಣ್ಣು ಸರ್ದು ಬಿತ್ತಂದ್ರೆ ಅದಕ್ಕೆ ಗ್ರಿಪ್ ಸಿಗ್ತದ ಬೆಳೆ ಮ್ಯಾಲೆ ಬರಾಕ. ಈ ಥರ ಎಷ್ಟೊಂದು ಅನುಕೂಲ ಆಕ್ಕವು ಎಡಿ ಹೊಡಿದ್ರಿಂದ. ನೋಡ್ರಿ, ಎಡಿ ಸ್ಟಾರ್ಟ್ ಮಾಡ್ಯಾರ ಈಗ ಹೊಡ್ಯಾಕ. ಯಾವ ಥರ ಹೊಡಿತಾರ ಅನ್ನೋದು ನೋಡ್ರಿ ವಿಡಿಯೋದಾಗ ಸಂಪೂರ್ಣ ತೋರಿಸ್ತೀನಿ ನಿಮ್ಗೆ. ಕಡ್ಲಿನ ಮನ್ಗಂಡು ಅದು ಬೇಸ್ ಚಲೋ ನಾಟದ ಕಡ್ಲಿ. ಈ ಥರ ಅದ ನೋಡ್ರಿ ಕಡ್ಲಿ. ಒಟ್ಟ ರೋಗಿಲ್ಲ, ನಟೆ ರೋಗಿಲ್ಲ, ಏನೂ ಆಗಿಲ್ಲ, ಚಲೋ ಅದರ ಕಡ್ಲಿ.
ಮತ್ತು ಈಗ ಎಡಿ ಹೊಡಿಲಿಲ್ಲ ಅಂದ್ರೆ ನಾವು ಬೆಳ್ಯಾಗ, ಕಡ್ಲಿ ಬೆಳ್ಯಾಗ ನಾವು ಎಡಿಕುಂಟಿ ಹೊಡಿಲಿಲ್ಲ ಅಂದ್ರೆ ಏನೇನು ನಷ್ಟ ಆಕ್ಕದ ಅಂದ್ರೆ, ಇಳುವರಿ ಏನು ನಾವು ಪಡ್ಕೋಬೇಕತ್ತೀವಲ್ಲ, ಹೆಚ್ಚು ಇಳುವರಿ ಪಡ್ಕೊಳಕ್ಕೆ ಆಗಲ್ಲ, ಇಳುವರಿನ ಹೆಚ್ಚು ಮಾಡೋಕ್ಕಾಗಲ್ಲ. ಕಸ ಇತ್ತಂದ್ರೆ ಬೀದ್ಯಾಗ ಕಸ ಅನಗಾಡ್ ಬೆಳೆದು ಬಿಡ್ತದ, ಕಡ್ಲಿ ಬೆಳೆ ಕುಂಠಿತ ಆಕ್ಕದ, ಬೆಳವಣಿಗೆ ಕುಂಠಿತ ಆಕ್ಕದ. ಮತ್ತು ನಾವು ಎಡಿಕುಂಟಿ ಹೊಡಿದ್ರಿಂದ ಲಾಭ ಆಕ್ಕದ. ಈ ಎಡಿಕುಂಟಿ ಹೊಡಿಲಿಲ್ಲ ಅಂದ್ರೆ ಕಸ ಎಲ್ಲ ಬೆಳೆದು ಬೆಳೆ ಇಳುವರಿ ಕಮ್ಮಿ ಬೆಳವಣಿಗೆ ಆಕ್ಕದ. ಮತ್ತು ಎಡಿಕುಂಟಿ ಹೊಡಿಲಿಲ್ಲ ಅಂದ್ರೆ ಬಡ್ಡಿಗೆ ಮಣ್ಣು ಬೀಳಲ್ಲ. ಅಂದ್ರೆ ಈ ಗಿಡದ ಬಡ್ಡಿ ಏನಿರ್ತದಲ್ರಿ, ಆ ಬಡ್ಡಿಗೆ ಸೈಡಿಗೆ ಮಣ್ಣು ಬಿತ್ತಂದ್ರೆ ಗಿಡ ಆ ಕಡೆ ಈ ಕಡೆ ಇದು ಆಗಲ್ಲ, ಬೆಳವಣಿಗೆ ಚಲೋ ಬರ್ತದ. ಮತ್ತು ಆಕ್ಸಿಜನ್ ಸಿಗಲ್ಲ. ಎಡಿಕುಂಟಿ ಹೊಡಿಲಿಲ್ಲ ಅಂದ್ರೆ ಬೆಳೆ ಬೇರಿಗೆ ಏನು ಆಕ್ಸಿಜನ್ ಸಿಗ್ತಿರ್ತದಲ್ಲ, ಅದು ಎಡಿಕುಂಟಿ ಹೊಡೆದ್ರೆ ಸಿಗ್ತದ, ಹೊಡಿಲಿಲ್ಲ ಅಂದ್ರೆ ಸಿಗುದಿಲ್ಲ. ಮತ್ತು ಬೆಳೆ ಕುಂಠಿತ ಆಗ್ತದ. ಈ ಥರ ಎಡಿ ಹೊಡ್ಯಾಕಂತಾರ ನೋಡ್ರಿ. ಈ ಥರ ಕಸ ಹರಿದು ಬಿಡ್ತದ. ಕಸ ಹರಿತಂದ್ರೆ ಬಿಸಿಲು ಬಿತ್ತಂದ್ರೆ ಕಸ ಒಟ್ಟು ಒಣಗಿ ಹೋಗಿಬಿಡ್ತದ, ಬೆಳಿಗ್ಗೆ ಬಾರಿ ಇದು ಆಗಿಬಿಡ್ತದ. ಮೂರು ದಿಂಡ ಮೂರು ಎಡಿ ಕುಂಟಿ ಕಟ್ಟಾರ, ಮೂರು ಮಂದಿ ಹೊಡಿತಾರ. ನಾವು ನಮ್ಮ ದೊಡ್ಡಪ್ಪರು ಒಳಗೆ ಹರಿಗಾಳ ಅಂತೇಳಿ ಜೋಳ ಕೊಡ್ಸಿದ್ರು, ಜೋಳ ಅದ ನೋಡ್ರಿ. ಕುಸುಬಿ ಕುಡ್ಸ್ಯಾರ, ಅಕ್ಕಡಿ ಕುಸುಬಿ ಹಾಕ್ತೇವಲ್ರಿ ನಾವು ಅಕ್ಕಡಿ. ಇದನ್ನ ನಾವು ಅಡ್ಗೆ ಎಣ್ಣಿಗೆ ನಾವು ಗಾಣಕ್ಕೆ ಹಾಕೊಂಬಂದು ಈ ಕುಸುಬಿ ಎಣ್ಣೆನೇ ನಾವು ಉಪಯೋಗ ಮಾಡ್ಕೋತೇವೆ ಅಡ್ಗಿಗೆ. ನಮ್ಮ ಬೇರೆ ಕಡೆ ಎಲ್ಲಿ ತರಲ್ರಿ, ಬೆಳೆದು ಅದನ್ನೇ ಎಣ್ಣೆ ರೆಡಿ ಮಾಡ್ಕೋತೇವೆ ನಾವು. ಈ ಥರ ಆನ್ ಬಿಟ್ಟಿತ್ತಂದ್ರೆ ಎಡಿಕುಂಟಿ ಹೊಡ್ಲಿಲ್ಲ ಅಂದ್ರೆ ಏನಾಕ್ಕದ್ರಿ, ಬೆಳೆ ಗಾಬರಿ ಆಗ್ಬಿಡ್ತದ, ತೇವಾಂಶ ಹೋಗ್ಬಿಡ್ತದ, ಬೆಳೆ ಗಾಬರಿ ಆಗಿ ಒಣಗಿ ನಿಂತ್ಕೊಂಡ್ಬಿಡ್ತದ. ಈ ಆನ್ ಬಿಟ್ಟಾಗ ನಾವು ಎಡಿ ಹೊಡೆದೇವಂದ್ರೆ ಇಲ್ಲೇದಲ್ರಿ ಬಡ್ಡಿಗೆ ಮಣ್ಣು ಸರದ್ ಬಿತ್ತಂದ್ರೆ ಬೆಳೆ ಭಾರಿ ಬರ್ತದ್ರಿ. ಈ ಥರ ಬಡ್ಡಿ ಸರದ್ ಕುಂದಿರ್ತದ್ರಿ ನೋಡ್ರಿ. ಈ ಥರ ಈಗ ಕಸ ಎಲ್ಲ ಬೀದ್ಯಾಂದು ಹೋಗ್ಬಿಡ್ತದ. ಬಿಸಿಲು ಬಿತ್ತಂದ್ರೆ ಒಟ್ಟು ಕಸ ಒಣಗಿ ಹೋಗ್ಬಿಡ್ತದ. ಈ ಥರ ಬಿದ್ದದ ನೋಡ್ರಿ ಕಸ, ಹೊಳೆ ಬಿದ್ದದಲ್ರಿ ಬೇರು. ಇದೆಲ್ಲ ಬಿಸಿಲು ಬಿತ್ತಂದ್ರೆ ಬಿಸಿಲಿಗೆ ಒಟ್ಟು ಒಣಗಿ ಹೋಗ್ಬಿಡ್ತದ್ರಿ ಕಸ. ಕಸ ಒಣಗ್ತಂದ್ರೆ ಬೆಳೆಗೆ ಬೆಳವಣಿಗೆ ಚಲೋ ಆಗ್ತದ. ಕಸ ಭಾಳ ಇಟ್ಟಿವಿ ಕಡ್ಲಿ ಬೆಳವಣಿಗೆ ಕುಂಠಿತ ಆಗ್ಬಿಡ್ತದೆ ರೀ. ಕಸ ಭಾಳ ಇತ್ತಂದ್ರೆ ಗದಾಡ ಆಗ್ಬಿಡ್ತದೆ ರೀ, ಬೆಳೆ ಸರಿ ಬರಲ್ಲ. ಇವತ್ತಿನ ಮಾಹಿತಿ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಾ ಮುಂದಿನ ವಿಡಿಯೋದಾಗ ಒಳ್ಳೆ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.